ವಾರಗಳಾಗಿ ನಮ್ಮ ಸರ್ಕಾರಿ ಕೆ ಪಿ ಎಸ್ ಉದಯಪುರ ಶಾಲೆಯ ಮುಖ್ಯ ಶಿಕ್ಷಕರಾಗಿ ನಾನು ಎಂ ಎಸ್ ಸುರೇಶ್ ಅಂತ ಹೇಳಿ, ಅದೇ ರೀತಿ ನಮ್ಮ ಪಕ್ಕದ ಶಾಲೆಯ ಮುಖ್ಯ ಶಿಕ್ಷಕಿಯಾದಂತಹ ಕುಂದೂರು ಮಠ ಶಾಲೆಯ ಶಿಕ್ಷಕಿಯಾದಂತಹ ಲೀಲಾವತಿ ಮೇಡಮ್ ಅವರು, ಅದೇ ಹಾಗೆ Kunduru Math M D R S ಶಾಲೆಯವರು ಸಹ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಲೋಕೇಶ್ ಶ್ರೀಯುತ ಲೋಕೇಶ್ ಅವರು ಕಸ್ಬಾ ಹೋಬಳಿಯ ಸಂಯೋಜಕರು, ಹಾಗೆ ಮಹೇಶ್ ಬಾಬು ಅವರು ಈ ಸಲ ನಮ್ಮ ಪರೀಕ್ಷಾ ಕೇಂದ್ರದ ಚೀಫ್ ಸಹ ಆಗಿರ್ತಾರೆ, ಹಾಗೆ ಸ್ನೇಹಿತರು ಸಹ ಕುಂಬೇನಹಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರು, ಹಾಗೆ ಶಿವರಾಮೇಗೌಡರು ಉಪನ್ಯಾಸಕರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉದಯಪುರ, ಶ್ರೀಯುತ ಹರೀಶ್ ಅವರು ಉಪನ್ಯಾಸಕರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉದಯಪುರ, ಹಾಗೆ ಪ್ರಾಂಶುಪಾಲರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉದಯಪುರ, ಉಮೇಶ್ ಅವರು ಮುಖ್ಯ ಶಿಕ್ಷಕರು ಸರ್ಕಾರಿ ಪ್ರೌಢಶಾಲೆ ಆನೇಕೆರೆ, ಹಾಗೆ ಲಿಂಗಪ್ಪನವರು ಸಂಪನ್ಮೂಲ ವ್ಯಕ್ತಿಗಳು ಹೌದು, ಹಾಗೆ ಈ ದಿನ ಒಂದು ತ್ರಿಮಾನ್ ಕಮಿಟಿಯ ಸದಸ್ಯರಾಗಿ ಸಹ ನಮ್ಮ ಶಾಲೆಗೆ ಆಗಮಿಸಿದ್ದಾರೆ ಲಿಂಗಪ್ಪನವರು ಅಂತ ಹೇಳಿ.
ಇದು ನಿಮ್ಮ ಸೌಭಾಗ್ಯ, ಒಳ್ಳೆ ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಬೆಳಗ್ಗೆ ನಾವು ತ್ರೀ ಮ್ಯಾನ್ ಕಮಿಟಿ ನಮ್ಮ ಉಮೇಶ್ ಸರ್ ಮತ್ತೆ ನಿಂಗಪ್ಪ ಸರ್ ನಾವೆಲ್ಲ ಬಂದಾಗ ಸುರೇಶ್ ಅವರ ನೇತೃತ್ವದಲ್ಲಿ ವಿಶೇಷವಾದಂಥ ಅಭಿನಂದನೆಗಳು ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ. ಪ್ರಾಂಶುಪಾಲರು ಮತ್ತು ನಾವೆಲ್ಲ ಇಲ್ಲಿ ಸ್ಟಿಕರ್ ಮಾಡಿದ್ವಿ, ಕೇವಲ ಟಾರ್ಗೆಟ್ ಫಿಫ್ಟಿ ಅಂತ. ಅದು ನಿಮ್ಮ ದಾಖಲಾತಿಗಳನ್ನು ನಾವು ಪರಿಶೀಲನೆ ಮಾಡಿದಾಗ ನೀವು ಐವತ್ತು ತೆಗಿತಕ್ಕಂಥ ಅದಕ್ಕೆ ನಿರ್ದಿಷ್ಟ ಆಗ್ಬಿಡಿ. ದಯವಿಟ್ಟು ನಿಮ್ಮ ಒಂದು ಕೆಪಾಸಿಟಿ ನೋಡಿದ್ರೆ ನೀವು ಅದಕ್ಕಿಂತ ಮೇಲ್ಪಟ್ಟು ಉತ್ತಮವಾದ ಅಂಕಗಳನ್ನ ಗಳಿಸ್ತೀರಿ ಅಂತಕ್ಕಂಥ ಆಶಾಭಾವನೆಯನ್ನು ನಾನು ಹೊಂದ್ತಾ ಈ ಒಂದು ಸುಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂತ ಎಲ್ಲ ಗೌರವರಿಗೂ ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಹಾಗೂ ನನ್ನ ನೆಚ್ಚಿನ ಲೋಕೇಶ್ ಸರ್ ಅವರೇ, ಹಾಗೆ ಎಲ್ಲ ಶಿಕ್ಷಕರೇ, ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ತಿಳಿಸ್ಬೇಕು ಏನು ಅಂದರೆ, ವಿದ್ಯೆಯನ್ನು ಪಡೆಯುವುದು ಅಷ್ಟು ಸುಲಭವಲ್ಲ. ಹಣ ಅಂತಸ್ತನ್ನು ಏನು ಬೇಕಾದ್ರೂ ನಾವು ಗಳಿಸ್ಬೋದು, ಆದರೆ ವಿದ್ಯೆಯನ್ನು ಪಡಿಬೇಕು ಅಂದರೆ ತುಂಬ ಕಷ್ಟ ಇದೆ. ಅದೇ ರೀತಿ ನಮ್ಮಲ್ಲಿರುವಂಥ ಹಣವನ್ನು ಯಾರು ಬೇಕಾದ್ರೂ ಕೊಂಡ್ಕೊಂಡು ಹೋಗ್ಬೋದು ಅಥವಾ ಪಡ್ಕೋಬೋದು, ಅವ್ರು ಕಿತ್ಕೋಬೋದು. ಬಟ್ ವಿದ್ಯೆಯನ್ನು ನಮ್ಮಿಂದ ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರೂ ಒಳ್ಳೆಯ ಅಂಕ ಪಡೀರಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನನ್ನ.
ನಮ್ಮ ಮಕ್ಕಳು ಒಂದೇ ಮಾತನ್ನು ಹೇಳಲಿಕ್ಕೆ ಈಗ ಏನೋ ಈ ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ರೆ ನಿಮ್ಗೆ ಏನೋ ಡೌಟ್ಗಳಿದ್ರೆ ಎಲ್ಲ ಸಿಲೆಬಸ್ ಎಲ್ಲ ಕವರ್ ಮಾಡಿರ್ತಾರೆ, ಪ್ರಶ್ನೆ ಪತ್ರಿಕೆಗಳು ಮಾತ್ರ.
ಈಗ ಕೊನೆಯದಾಗಿ ಅಧ್ಯಕ್ಷರ ನುಡಿಯನ್ನ ಎರಡೇ ಎರಡು ಮಾತಲ್ಲಿ ಮುಡಿಬೇಕು ಅಂತ ಹೇಳ್ತಾ.
ನಮ್ಮ ಭಾಷಣ ನಮ್ಮ ಮಕ್ಕಳಿಗೆ ಏನಾಗುತ್ತೆ ಮಕ್ಕಳ ಏನಿಲ್ಲ ನಿಮಗೆ ಇಲ್ಲಿ ಸರಿಯಾದ ಮೂರು ಗುಂಪುಗಳಾಗಿ ಮಾಡ್ಕೊಂಡಿದ್ದಾರೆ. ಒಂದು ಅತ್ಯುನ್ನತ ಶ್ರೇಣಿ, ಇನ್ನೊಂದು ಮಧ್ಯಮ ವರ್ಗದ ವಿದ್ಯಾರ್ಥಿಗಳು, ಇನ್ನೊಂದು ಕಲಿಕೆಯಲ್ಲಿ ಹಿಂದುಳಿದಂತ ವಿದ್ಯಾರ್ಥಿಗಳು ಅಂತ ಹೇಳಿ. ಆ ಏನು ಆ ಕಲಿಕೆಯಲ್ಲಿ ಹಿಂದುಳಿದಂತ ವಿದ್ಯಾರ್ಥಿಗಳು ಅಂತಂದ್ರೆ ಅವರು ಸಿ ಮತ್ತೆ ಎನ್ ಸಿ ವಿದ್ಯಾರ್ಥಿಗಳಾಗಿರ್ತಾರೆ. ಆ ಸಿ ಮತ್ತು ಎನ್ ಸಿ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವ್ರಿಗೂ ಸಹ ಟಾರ್ಗೆಟ್ ಫಾರ್ಟಿ ಅಥವಾ ಟಾರ್ಗೆಟ್ ಫಿಫ್ಟಿ ಅಂದ್ರೆ ಕೇವಲ ಪರೀಕ್ಷೆಯಲ್ಲಿ ಎಂಬತ್ತಕ್ಕೆ ನಲವತ್ತು ಅಂಕಗಳು ಅಥವಾ ಐವತ್ತು ಅಂಕಗಳನ್ನ ಗಳಿಸಿ ಅವರು ಉತ್ತೀರ್ಣರಾಗಲಿಕ್ಕೆ ಸಹಾಯಕ ಆಗಲಿ ಅನ್ನೋ ಉದ್ದೇಶದಿಂದ ಇಡೀ ಸಿಲೆಬಸ್ ಅನ್ನ ಬೋಧಿಸೋ ಬದಲು ಸೂಕ್ಷ್ಮವಾಗಿ ಸೂಕ್ತವಾಗಿ ಆ ವಿದ್ಯಾರ್ಥಿಗಳಿಗೆ ಅರ್ಥವಾಗುವ ರೀತಿಯಲ್ಲಿ ಅವರು ಪಾಸ್ ಆಗೋದಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಪಾಠ ಬೋಧನೆಯನ್ನು ಮಾಡುವಂತಹ ಒಂದು ಕಾರ್ಯಕ್ರಮವೇ ಈ ಒಂದು ಟಾರ್ಗೆಟ್ ಫಿಫ್ಟಿ ಅಂತ ಹೇಳಿ. ನಮ್ಮ ಟಾರ್ಗೆಟ್ ಫಾರ್ಟಿ ಅಂತ ಮಾಡ್ಕೊಂಡಿದ್ದೀವಿ. ಈ ಟಾರ್ಗೆಟ್ ಫಾರ್ಟಿ ಅಂತ ನಮ್ಮ ಹೇಳ್ತಿದ್ರಲ್ಲ, ಬರೀ ಅದಕ್ಕೆ ಅಷ್ಟಕ್ಕೆ ಸೀಮಿತ ಆಗ್ತಾರೆ, ಬೇಡ, ಸ್ವಲ್ಪ ಮುಂದಕ್ಕೆ ಎಲ್ಲ ಮಾಡ್ಕೊಂಡ್ರೆ ಟಾರ್ಗೆಟ್ ಫಿಫ್ಟಿ ಕನಿಷ್ಠ ಒಂದು ಐವತ್ತು ಅಂಕಗಳನ್ನ ಗಳಿಸಿದ್ರೆ ಅವ್ರು ಇನ್ನೊಂದು ಮೂವತ್ತು ಅಥವಾ ನಲವತ್ತು ತೆಗಿಬೋದು ಅಥವಾ ನಲವತ್ತು ತೆಗಿ ತೆಗಿಬೋದು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗ ಇದೇ ರೀತಿ ಈ ಒಂದು ಕಾರ್ಯಕ್ರಮ ಇಡೀ ತಾಲೂಕಲ್ಲಿ ನಡೀತಾ ಇದೆ. ನಮ್ಮ ನಮ್ಮ ಶಾಲೆಯಲ್ಲಿ ಮಾತ್ರ ಅಲ್ಲ, ತಾಲೂಕಿನಲ್ಲಿ. ಇದು ಹೋಬಳಿ ಅಂತ ಮಾಡ್ತಾ ಇದ್ರು ಮುಂಚೆ. ಈ ಈ ಸಲ ಏನ್ ಮಾಡಿದ್ದಾರೆ, ಪರೀಕ್ಷಾ ಕೇಂದ್ರಗಳಲ್ಲಿ ಈಗ ನಮ್ಮ ಉದಯಪುರ ಕೆ ಪಿ ಎಸ್ ಶಾಲೆಯ ಒಂದು ಪರೀಕ್ಷಾ ಕೇಂದ್ರ ಆಗಿರೋದ್ರಿಂದ ಈ ಶಾಲೆಯಲ್ಲಿ ಮೂರ್ ಮೂರು ಶಾಲೆಗಳನ್ನ ಮಕ್ಕಳಿಗೆ ಹೋಗೋದಕ್ಕೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಆಯಾ ಶಾಲೆ ಹತ್ತಿರದಲ್ಲಿ ಹತ್ತಿರದ ಶಾಲೆಗಳಲ್ಲಿ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಹೇಳಿ ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪ್ರತಿ ಶನಿವಾರ ಇರ್ತಿದ್ದು ಪರೀಕ್ಷೆ ಪ್ರಾರಂಭ ಆಗೋದ್ರವರೆಗೆ ಪ್ರತಿ ಶನಿವಾರ ಇರ್ತದೆ. ಭಾನುವಾರನೂ ಮಾಡಿ ಅಂತ ಹೇಳಿದ್ರು ಇಲಾಖೆಯಿಂದ, ಆದ್ರೆ ಭಾನುವಾರ ಮಾಡೋದಕ್ಕೆ ಮಕ್ಕಳಿಗೆ ತೊಂದರೆ ಆಗುತ್ತೆ ಮತ್ತೆ ಶಿಕ್ಷಕರಿಗೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಶನಿವಾರ ಪ್ರತಿ ಶನಿವಾರನೂ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಪರೀಕ್ಷೆ ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಾವು ಇದಕ್ಕೆ ವಿಶೇಷವಾದಂತಹ ಸಂಪನ್ಮೂಲ ವ್ಯಕ್ತಿಗಳು, ವಿಶೇಷವಾದ ಸಂಪನ್ಮೂಲ ವ್ಯಕ್ತಿಗಳು ಅಂದ್ರೆ ನಮ್ಮ ಶಾ ನಮ್ಮ ಪ್ರೌಢಶಾಲೆಗಳಲ್ಲೇ ಕರ್ತವ್ಯ ನಿರ್ವಹಿಸುವಂತಹ ಶಿಕ್ಷಕರು ಸಂಪನ್ಮೂಲ ವ್ಯಕ್ತಿಗಳನ್ನ ಹೊರಗಡೆಯಿಂದ ಕರೆಸಿ ಅವರಿಗೆ ಮಕ್ಕಳಿಗೆ ನೀವು ಹೇಗೆ ಪಾಸ್ ಆಗ್ಬೋದು, ಪ್ರಶ್ನೆ ಪತ್ರಿಕೆಗಳನ್ನ ಯಾವ ರೀತಿ ಅಟೆಂಡ್ ಮಾಡ್ಬೇಕು ನೀವು, ಅದನ್ನ ಯಾವ ರೀತಿ ಪರೀಕ್ಷೆ ಭಯ ಪರೀಕ್ಷಾ ಭಯವನ್ನು ನಿವಾರಿಸಿಕೊಂಡು ಯಾವ ರೀತಿ ಪರೀಕ್ಷೆಗಳನ್ನ ಎದುರಿಸಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನ ನಾವು ಟಾರ್ಗೆಟ್ ಫಿಫ್ಟಿ ಅಂತ ಹೇಳಿ ಒಂದು ಯೋಜನೆಯನ್ನು ಹಾಕೊಂಡಿದ್ದೀವಿ. ಟಾರ್ಗೆಟ್ ಫಿಫ್ಟಿ ಇರೋದು ಬರೀ ಕೇವಲ ಟಾರ್ಗೆಟ್ ಫಿಫ್ಟಿ ಅಂದ್ರೆ ಸರ್, ಏನು ನಮ್ಮ ಈ ಮೂರು ಶಾಲೆಗಳಿಂದ ಏನು ಮೊರಾರ್ಜಿ ವಸತಿ ಶಾಲೆ ಮತ್ತೆ ಕುಂದೂರುಮಠ ಹೈಸ್ಕೂಲು, ಅದೇ ರೀತಿ ಕೆ ಪಿ ಎಸ್ ಉದಯಪುರ, ಈ ಮೂರು ಶಾಲೆಗಳು ಅಂದ್ರೆ ಪರೀಕ್ಷಾ ಕೇಂದ್ರ ಇರುವಂತಹ ಶಾಲೆಗಳಲ್ಲಿ ಕನಿಷ್ಠ ಓದಿನಲ್ಲಿ ಅಥವಾ ಕಲಿಕೆಯಲ್ಲಿ ಹಿಂದುಳಿದಿರುವಂತಹ ಮಕ್ಕಳಿಗೆ ಅವರು ಪಾಸ್ ಆಗೋದಕ್ಕೆ ಏನು ಸಿಲೆಬಸ್ ಬೇಕೋ ಅಂತ ಸಿಲೆಬಸ್ ಅನ್ನ ಆಧಾರವಾಗಿ ಇಟ್ಕೊಂಡು ಅಂತ ಮಕ್ಕಳಿಗೆ ಆಯಾ ಶಾಲೆಗಳಲ್ಲಿ ಒಂದು ತರಬೇತಿಯನ್ನು ಕೊಡುವಂತ ಕಾರ್ಯಕ್ರಮವನ್ನು ನಮ್ಮ ಶಾಲೆ ನಮ್ಮ ಜಿಲ್ಲೆಯಲ್ಲಿ ಅಥವಾ ವಿಶೇಷವಾಗಿ ನಮ್ಮ channarayapatna ತಾಲೂಕಿನಲ್ಲಿ ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ತೆಗೆಯುವಂಥ ವಿದ್ಯಾರ್ಥಿಗಳಿಗೆ channarayapatna ದಲ್ಲಿ ಪ್ರತಿ ಶನಿವಾರ ಭಾನುವಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಸರ್, ಟಾರ್ಗೆಟ್ ಫಿಫ್ಟಿ ಬಗ್ಗೆ ಒಂದು ಮಾಹಿತಿ ಕೊಡಿ ಸರ್. ಅದ್ರ ಬಗ್ಗೆ ಮಾಹಿತಿ.
ಅದೇ ರೀತಿ ಕಾರ್ಯಕ್ರಮವನ್ನ ಟಾರ್ಗೆಟ್ ಫಿಫ್ಟಿ ಕಾರ್ಯಕ್ರಮವನ್ನ ಹೋಬಳಿ ಕೇಂದ್ರದಲ್ಲಿ ಹಮ್ಮಿಕೊಂಡು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಮೊನ್ನೆ ನಮ್ಮ ಉಪ ಇ ಅವರು ಆದೇಶ ಮಾಡೋದ್ರಿಂದ ಆ ಒಂದು ಕಾರ್ಯಕ್ರಮವನ್ನ ನಮ್ಮ ಶಾಲೆಯಲ್ಲೇ ಉತ್ತಮವಾದಂತಹ ಶಿಕ್ಷಕರಿದ್ದಾರೆ. ಆದರೂ ಪ್ರತಿದಿನ ವಿದ್ಯಾರ್ಥಿಗಳು ಆ ಶಿಕ್ಷಕರನ್ನು ನೋಡಿ ಸ್ವಲ್ಪ ಇದಾಗಿರ್ತಾರೆ, ಇನ್ಸ್ಪೈರ್ ಆಗ್ತಾರೆ. ಬೇರೆ ಶಿಕ್ಷಕರ ಜೊತೆ ಮಾತಾಡಿದಾಗ ಸ್ವಲ್ಪ ಇನ್ಸ್ಪೈರ್ ಆಗ್ತಾರೆ ಅನ್ನೋ ಉದ್ದೇಶದಿಂದ ಬೇರೆ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಅವರಿಗೆ ಸ್ವಲ್ಪ ಸೂಕ್ತ ಮಾರ್ಗದರ್ಶನ, ಅದೇ ಪಾಸ್ ಆಗೋದಕ್ಕೆ ಎಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಅವನು ಅವನು ಸಹ ಅನುತ್ತೀರ್ಣ ಆಗಬಾರ್ದು, ಮುಂದೆ ಅವ್ನು ಪಾಸ್ ಆಗಬೇಕು ಅನ್ನೋ ಉದ್ದೇಶದಿಂದ ನೂರಕ್ಕೆ ನೂರು ಫಲಿತಾಂಶವನ್ನು ಪಡೆಯೋದಕ್ಕೆ ಸಹಾಯಕ ಆಗಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ನಮ್ಮ ಶಾಲೆಯಲ್ಲಿ ಇರೋದು ಸರ್ ವಯಸ್ಸು ಹತ್ತೊಂಬತ್ತು ಜನ ಮಾತ್ರ ನಾವು ಕೂರಿಸ್ಕೊಂಡಿದ್ವಿ. ಆದ್ರೆ ಇಲ್ಲಿ ಕಾರ್ಯಕ್ರಮದಲ್ಲಿ ಏನಾಯ್ತು ಅಂತಂದ್ರೆ, ಈ ಸರ್ ಮೇಡಮ್ ಅಲ್ಲಿಂದ ಕುಂದೂರು ಮಠದಿಂದ ಮಕ್ಕಳು ಕರೀತಾರೆ ಕರೆಸೋದಕ್ಕೆ ಕಷ್ಟ ಆಗುತ್ತೆ. ಮತ್ತೆ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಇವತ್ತೊಂದು ಕಾರ್ಯಕ್ರಮ ಇದೆ ಅಂತೆ. ಹಾಗಾಗಿ ಅವರು ನಮ್ಮ ಶಿಕ್ಷಕರು ಮಾತ್ರ ಬರ್ತೀವಿ ಅಂದ್ರು. ಹಾಗಾಗಿ ನಮ್ಮ ಎಲ್ಲಾ ಮಕ್ಕಳನ್ನ ಈ ಲೋಕೇಶ್ ಸರ್ ಪಾಠ ಕೇಳಿ ಅಂತ ಹೇಳಿ ಉದ್ದೇಶದಿಂದ ಕೂರಿಸಿದ್ವಿ.
ಒಳ್ಳೆ ಒಳ್ಳೆ ಸಂಪ್ರದಾಯ.
ಬಿಟ್ರೆ ಬೇರೆ ನಮ್ಮ.